ಸ್ವಾಗತ. ಇವತ್ತು ಕರ್ಕಾಟಕ ರಾಶಿ cancer ಬಗ್ಗೆ ನಾನು ಕೆಲವೊಂದು ಮೆಸೇಜಸ್ಗಳು ಬಂದಿದೆ, ಅದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಸೊ ಇದು ನಿಮಗೆ ರೆಸೊನೇಟ್ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಈಗ ತಡ ಮಾಡ್ದೇನೆ ಕರ್ಕಾಟಕ ರಾಶಿ cancer ಝೋಡಿಯಾಕ್ ಸೈನ್ಗೆ ಏನಿದೆ ಮೆಸೇಜ್ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಈ ಒಂದು ಈಗ ಸದ್ಯದಲ್ಲಿ ಅಥವಾ ಈಗ ಮುಂದಕ್ಕೆ ಬರುವಂಥ ದಿನಗಳಲ್ಲಿ ನಿಮಗೊಂದು ಸಜೆಷನ್ ಅಂತ ತಗೊಳ್ಳಿ, ಅಥವಾ ನೀವು ಆಲ್ರೆಡಿ ಇದನ್ನ ನೀವು ಮಾಡ್ತಾ ಇರ್ಬೋದು ಕೂಡ. ಸೊ ಏನು ಹೇಳ್ತಾ ಇದೆ ಅಂತಂದ್ರೆ, ನಿಮ್ಮ ಸ್ಕಿಲ್ಸ್ ಏನಿದೆ, ನೀವು ಏನನ್ನ ಓದಿದ್ದೀರಾ, ಏನನ್ನ ಕಲ್ತಿದ್ದೀರಾ, ಅದರ ಬಗ್ಗೆ.